ಅಗ್ರಜ, ಕೃಷ್ಣನು ಹಸ್ತಿನಾವತಿಗೆ ಬಂದಿರುವಂತೆ ನಾಳಿನ ಪ್ರಾತಃ ಕಾಲ ನಮ್ಮ ಸಭೆಗೆ ಬಂದು ಶಾಂತಿ ಸಂಧಾನ ನಡೆಸುವನಂತೆ.
ಏನು, ಕೃಷ್ಣನು ಹಸ್ತಿನಾವತಿಯಲ್ಲಿ? ಹೋಗು ಸಹೋದರ, ಅತಿ ಸತ್ಕಾರಕ್ಕೆ ಸಿದ್ಧಪಡಿಸಿಕೊ.
ಏ? ಅಗ್ರಜ, ಯದುಪತಿ ಶಿರವನು ಸಮಯವನ್ನು ನಾವು ಕಡಿವೆ, ನಾವು ಕಡಿವೆ, ನಾವು ಕಡಿವೆ. ಯದುಪತಿ ಶಿರವನು ಸಮಯವನ್ನು ನಾವು ಕಡಿವೆ, ನಾವು ಕಡಿವೆ, ನಾವು ಕಡಿವೆ. ಮಾವ
ಶಾಸನ.
ದುರುಳನ ಪಿಡಿಯುತ್ತನೋ ಸೀಳಿ ಬಿಡುವನು ಅವನೆದೆಯ. ಆ! ಅಗ್ರಜ,
ಸಹೋದರ,
ದುರುಳನ ಪಿಡಿಯುತ್ತನೋ ಸೀಳಿ ಬಿಡುವನು ಅವನೆದೆಯ. ದರಿ ಚೋರನ ಕುಲಹೀನನ ದನ ಕಾಯುವ ಆ ಗೊಲ್ಲನ.
ಕೌರವೇಶ್ವರ.
ಆ.
ದಾರಿ ಚೋರನ ಕುಲಹೀನನ ದನ ಕಾಯುವ ಆ ಗೊಲ್ಲ. ಯದುಪತಿ ಶಿರವನು ಸಮಯವನ್ನು ನಾವು ಕಡಿವೆ, ನಾವು ಕಡಿವೆ, ನಾವು ಕಡಿವೆ. ಅಗ್ರಜ, ಆ ದರ್ಪಿದ ಗೋಪಾಲನು ನಮ್ಮ ಸತ್ಕಾರವನ್ನು ಎಂದೂ ಸ್ವೀಕರಿಸುವುದಿಲ್ಲ. ಈಗಾಗಲೇ ರಾಜಪ್ರಸ್ಥವನ್ನು ದಾಟಿ ಆ ದರಿದ್ರ ವಿದುರನ ಮುರುಕು ಜೋಪಡಿಯನ್ನು ಆಶ್ರಯಿಸಿರುವನಂತೆ.